ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿಯಿಂದಲೇ ಕಾಂಗ್ರೆಸ್ ಪಕ್ಷ ಅಂತ್ಯ ಆಗತ್ತೆ ಅಂತೇಳಿ ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ರು. ಸದ್ಯ ಇದೇ ವಿಚಾರವಾಗಿ D C M D K Shivakumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೆನಪು ಮಾಡ್ಕೊಂಡಿರ್ತಾರೆ, ಅವರ ಮಾತುಗಳು ಆಶೀರ್ವಾದ. ಕಾಂಗ್ರೆಸ್ಗೆ ನೂರ ಮೂವತ್ತೆಂಟು ವರ್ಷ, ಈಗ ರಾಜ್ಯದಲ್ಲಿ ನೂರ ಮೂವತ್ತೆಂಟು ಸ್ಥಾನ ಗೆದ್ದಿದ್ದೇವೆ. ನೈಸ್ ವಿಚಾರವಾಗಿ ಜಯಚಂದ್ರರ ಬಾಯನ್ನ ಸರ್ಕಾರ ಕಟ್ಟಿ ಹಾಕಿದೆ ಅಂತೇಳಿ ಕುಮಾರಸ್ವಾಮಿ ಆರೋಪವನ್ನು ಮಾಡಿದರು. ಅಧಿವೇಶನದಲ್ಲಿ ಚರ್ಚೆ ಮಾಡಬಹುದಿತ್ತು, ಯಾಕೆ ಗೈರಾಗಿದ್ರು ಆವಾಗ, ಮುಂದೆ ಚರ್ಚೆ ಮಾಡೋಣ ಅಂಥೇಳಿ D C M D K Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಗೌರಿಬಿದನೂರವನು ಮತ್ತು ನಮ್ಮ ಅನಂತರೆಡ್ಡಿ ಒಂದು ಪಾಯಿಂಟ್. ಈ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೋಗೋದು ಬೇಡ, ಬೇರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅದು ವಿಚಾರ ಡಿಬೇಟ್ ಮಾಡೋಣ. ಅಸೆಂಬ್ಲಿಯಲ್ಲಿ ಬನ್ನಿ ಅಂತ ಹೇಳಿದ್ರೆ ಯಾಕೆ ಬರಲಿಲ್ಲ ಡಿಬೇಟ್ಗೆ? ಆಮೇಲೆ ಮಾತಾಡೋಣ ನಡಿ, ಮಾತಾಡೋಣ ಸಪ್ರೇಟ್. ಈಗ ರೈತರ ಬಗ್ಗೆ ನೋಡೋಣ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ. ನೂರ ಮೂವತ್ತಾರು ಸೀಟ್ ಬಂದಿದೆ.
ಅಲ್ಲ ಸರ್, ಮಾಜಿ ಪ್ರಧಾನಿಗಳು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮ
ನೂರ ಮೂವತ್ತಾರು ಬಂದಿದೆ. ಇಬ್ಬರು ಇಂಡಿಪೆಂಡೆಂಟ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ. ನಮ್ಮ ಗೌರಿಬಿದನೂರವನು ಮತ್ತು ನಮ್ಮ ಅನಂತರೆಡ್ಡಿ. ನೂರ ಮೂವತ್ತೆಂಟು ಆಗಿದೆ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ, ನೂರ ಮೂವತ್ತೆಂಟು ಶಾಸಕರಿದ್ದಾರೆ.
ಅಲ್ಲ ಸರ್, ಮಾಜಿ ಪ್ರಧಾನಿಗಳು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡೋ ಮಾತಾಡೋ ಇದರಿಂದ ಬೇರೆ ಏನಾದ್ರು ತಂತ್ರಗಾರಿಕೆ ಇದೆಯಾ?
ನೆನ್ಸ್ಕೊತಾ ಇರ್ಬೇಕಲ್ಲ ನನ್ನ, ನೆನ್ಸ್ಕೊಳ್ಳಿಲ್ಲ ಅಂತ ನಾವು ಸ್ಟ್ರೆಂತ್ ಇರಲ್ಲ, ಸ್ಫೂರ್ತಿ ಇರಲ್ಲ. ನೆನ್ಸ್ಕೊಳ್ತಾ ಇದ್ದಾರೆ ಅವ್ರ ಆಶೀರ್ವಾದ. ನಾವು ಯಾವ ನಾವು ಏನ್ ಮಾತಾಡೋದು ನಾವು ಅವ್ರ ಆಶೀರ್ವಾದನೇ ಅಂತ ನಾವು ಚಿಂತೆ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ.
Sir, Kumaraswamy ಅವರನ್ನ Modi government ನಲ್ಲಿ ಕೇಂದ್ರ ಮಂತ್ರಿ ಮಾಡ್ತಾ ಇದ್ದಾರೆ.
So the family of the accused in Digehalli K G Halli riots have met you yesterday regarding the release of the accused. The family of D J Halli They've also submitted a memorandum to you, sir, yesterday regarding this.
Yes, they have met. The law will take its own course.
Sir, a case has been registered.
ಒಂದು ಪಾಯಿಂಟ್. ಈ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೋಗೋದು ಬೇಡ, ಬೇರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅದು ವಿಚಾರ ಡಿಬೇಟ್ ಮಾಡೋಣ. ಅಸೆಂಬ್ಲಿಯಲ್ಲಿ ಬನ್ನಿ ಅಂತ ಹೇಳಿದ್ರೆ ಯಾಕೆ ಬರಲಿಲ್ಲ ಡಿಬೇಟ್ಗೆ? ಆಮೇಲೆ ಮಾತಾಡೋಣ ನಡಿ, ಮಾತಾಡೋಣ ಸಪ್ರೇಟ್. ಈಗ ರೈತರ ಬಗ್ಗೆ ನೋಡೋಣ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ. ನೂರ ಮೂವತ್ತಾರು ಸೀಟ್ ಬಂದಿದೆ.
D C M D K Shivakumar ಅವರು ಇಲ್ಲಿ ಬೊಮ್ಮಾಯಿ ಅವರಿಗೆ ಕೌಂಟರ್ ಕೊಟ್ಟರು. ಆ ಬಳಿಕ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರಿಗೂ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೆಂಟು ವರ್ಷ ಕಳೆದಿದೆ, ಹಾಗೆಯೇ ರಾಜ್ಯದಲ್ಲಿ ನಾವು ನೂರ ಮೂವತ್ತೆಂಟು ಸ್ಥಾನವನ್ನು ಗೆದ್ದಿದ್ದೇವೆ ಎನ್ನುವಂಥ ಮಾತುಗಳನ್ನು ಕೂಡ D C M D K Shivakumar ಅವರು ಆಡಿದ್ದಾರೆ. ಒಂದು ಕಡೆಯಲ್ಲಿ ನೈಸ್ ಅಕ್ರಮದ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದರು. ನೈಸ್ ಅಕ್ರಮದ ಬಗ್ಗೆ ಏನು ಕುಮಾರಸ್ವಾಮಿಯವರು ಮ ಯಾಕೆ ಸದನದಲ್ಲಿ ಪ್ರಸ್ತಾಪ ಮಾಡಲಿಲ್ಲ, ಸದನಕ್ಕೆ ಯಾಕೆ ಗೈರಾಗಿದ್ರು ಎನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
Yes, they have met. The law will take its own course.
Sir, a case has been registered.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.